Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ತು ಮತ್ತು ಭೂಮಿ ಇಬ್ಬರು ಮಲ್ಕೊಂಡಿರ್ತಾರೆ. ಅಜಿತ್ತಿಗೆ ನಿದ್ದೆ ಬರಲ್ಲ. ಎದ್ದು ಕೂತ್ಕೊಂಡು ಕೃಷ್ಣನ ವಿಗ್ರಹ ಇಟ್ಕೊಂಡು, ದೇವರೇ, ಕೃಷ್ಣನ ನೆನೆಸ್ಕೊಂಡು, ದೇವರೇ ಕೃಷ್ಣ, ನಾನು ಇದುವರೆಗೂ ನನಗೋಸ್ಕರ ಏನೂ ಬೇಡ್ಕೊಂಡಿಲ್ಲ, ಆದರೆ ಈಗ ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ನೆರವೇರಿಸು. ಒಂದು ವರ್ಷ ಆದಮೇಲೆ ಭೂಮಿ ನನ್ನ ಬಿಟ್ಟು ಹೋಗ್ಬಾರ್ದು, ನನ್ನ ಜೊತೆನೇ ಇರಬೇಕು, ಹಾಗೆ ಮಾಡು ಅಂತ ಹೇಳಿ ಅಂದ್ಕೊಂಡು ಮಲಗ್ತಾನೆ. ಈ ಕಡೆ ಭೂಮಿನೂ ಎದ್ದು ಕೂತ್ಕೊತಾಳೆ. ಮನೆಯವರೆಲ್ಲ ಎಷ್ಟು ಚೆನ್ನಾಗಿ ನನ್ನ ನೋಡ್ಕೊತಾ ಇದ್ದಾರೆ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳಿ ಎಷ್ಟು ಕಾಳಜಿ ಮಾಡ್ತಾ ಇದ್ದಾರೆ. ಇಂಥ ಕುಟುಂಬ ಮತ್ತೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮದು ಕಾಂಟ್ರಾಕ್ಟ್ ಮದುವೆ ಆಗಿದೆ. ಅಪ್ಪಿ ತಪ್ಪಿ ಏನಾದರೂ ನಿಜವಾಗ್ಲೂ ನಂದು ಸಾಹೇಬ್ರದ್ದು ಮದುವೆ ಆಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ಪಡೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.